ಸೊ ಅದಾದ ನಂತರ ವೊಕ್ಯಾಬ್ಯುಲರಿ, ಬೇಸಿಕಲಿ ಈ ಲ್ಯಾಂಗ್ವೇಜ್ ಅಂತ ಬಂದಾಗ ಮೀನಿಂಗ್ಸ್ ಬರುತ್ತೆ. ಸೊ ಏನ್ ಮಾಡ್ತೀವಿ, ಜನರಲಿ ಬೈಹಾರ್ಟ್ ಮಾಡ್ತೀವಿ, ಕೊನೆಗೆ ಫ್ರೇಮ್ ಸೆಂಟೆನ್ಸಸ್ ಅಂತ ಕೊಟ್ಟಾಗ ಇಷ್ಟ ಬಂದಿದ್ದ ಸೆಂಟೆನ್ಸ್ ಬರ್ದ್ ಬರ್ತೀವಿ, ಟೀಚರ್ ರಾಂಗ್ ಅಂತ ಹಾಕ್ತಾರೆ.
ಹೌದು. ಬರ್ತಾ. ಹ್ಮ್.
ಸೊ ಬೇಸಿಕಲಿ ಲ್ಯಾಂಗ್ವೇಜಿನ ಉದ್ದೇಶ ಏನು, ನಿಮ್ ಲೈಫಲ್ಲಿ ಆ ವರ್ಡ್ಸ್ನ ನೀವು ದಿನನಿತ್ಯದ ಬಳಕೆಯಲ್ಲಿ ಯೂಸ್ ಮಾಡ್ಲಿ ಅನ್ನೋ ಕಾರಣಕ್ಕೆ ಲ್ಯಾಂಗ್ವೇಜ್ ಅನ್ನೋ ಸಬ್ಜೆಕ್ಟ್ ಇರೋದು. ಬಟ್ ಅದರ ಎಸೆನ್ಸೇ ನಾವು ಪೂರೈಸ್ಕೊತಾ ಇಲ್ಲ. ಸೊ ಏನಾಗ್ತಿದೆ, ಸೊ ಇಂಥದ್ದೊಂದು ಟಾಪಿಕ್ ತಗೊಂಡು ನೂರು ಡಿಫ್ರೆಂಟ್ ನೂರು ಡಿಫ್ರೆಂಟ್ ವರ್ಡ್ಸ್, ಇಂಗ್ಲಿಷ್ ವರ್ಡ್ಸ್ನ ಸೊ ಹೇಗೆ ಮೀನಿಂಗ್ಸ್ ಜ್ಞಾಪಕ ಇಟ್ಕೊಳ್ಳೋದು ಹೇಗೆ, ಸೊ ಆ ಮೆಥಡ್ಸ್ ಮುಖಾಂತರ ಅದು ಮಾಡಿಸಿದ್ದೆ.
ಹೌದು.
ಅದಾದ ನಂತರ scientific terminologies and definitions.
hmm. Hmm.
So ಅದು ಕೂಡ ನಮ್ಗೆ ಇವಾಗ ಇವಾಗ ರೈಸ್ಗೆ ಒರಿಜಾ ಸಾಟಿವಾ ಅಂತ ಇರುತ್ತೆ, ಡಾಗ್ ಕ್ಯಾನಿಸ್ ಫೆಮಿಲಿಯಾರಿಸ್ ಅಂತ ಇರುತ್ತೆ.
ಹ್ಮ್.
ಸೊ ಸೈಂಟಿಫಿಕ್ ನೇಮ್ಸ್ ಎಸ್ಪೆಷಲಿ ಈ ನೀಟ್ ಎಕ್ಸಾಮ್ ಅಂತ ಬಂದಾಗ ಅಂಥದ್ದು ತುಂಬಾ ಎಂ ಸಿ ಕ್ಯೂ ಪ್ಯಾಟರ್ನ್ ಅಲ್ಲಿ ಇರುತ್ತೆ. ಸೊ ಅಂಥದ್ದು ಜ್ಞಾಪಕ ಇಟ್ಕೊಳ್ಳೋದು ಸಾಕಷ್ಟು, ಅವ್ರಿಗೆ ಏನಿಲ್ಲ ಅಂದ್ರೂ ಒಂದ್ ನೂರ್ ಇನ್ನೂರ್ ಮೇಲೆ ಇರುತ್ತೆ ಆ ತರ ಇನ್ಫಾರ್ಮೇಶನ್ ಜ್ಞಾಪಕ ಇಟ್ಕೊಳ್ಳೋದು. ಸೊ ಅಂಥದ್ದನ್ನು ಸಹ ನಾನು ಸಣ್ಣ ಸಣ್ಣ ಮಕ್ಕಳ ಕೈಯಲ್ಲಿ ಮಾಡಿಸ್ದೆ. So they were able to remember all hundred scientific terminologies. ಇನ್ನು ಡಿಫಿಕಲ್ಟ್ ಅಂದ್ರೆ ಈ ಕೋಡ್ಸ್ ಅಂಡ್ ಸೆಕ್ಷನ್ಸ್, ನಮ್ಮ ಜಿ ಎಸ್ ಟಿ ಸೆಕ್ಷನ್ಸ್ ಇರ್ಬೋದು, ಭಾರತೀಯ ನ್ಯಾಯ ಸಂಹಿತ ಇರ್ಬೋದು, ಆರ್ಟಿಕಲ್ಸ್ ಆಫ್ the constitution ಇರ್ಬೋದು, ಆಮೇಲೆ ಇನ್ಕಮ್ ಟ್ಯಾಕ್ಸ್ ಸೆಕ್ಷನ್ಸ್ ಬರುತ್ತೆ, ಆಮೇಲೆ ಪಾರ್ಟ್ಸ್ ಆಫ್ the constitution, ಇಂಥದ್ರಲ್ಲೆಲ್ಲ ಒಂದು ನ್ಯೂಮರಿಕಲ್ ವ್ಯಾಲ್ಯೂ ಜೊತೆಗೆ ಒಂದು ಸ್ಟೇಟ್ಮೆಂಟ್ ಬರುತ್ತೆ.
ಹ್ಮ್. ಹೌದು.
ಸೊ ಅದು ತುಂಬಾ ಚಾಲೆಂಜಿಂಗು. ನಮ್ಮ ಆರ್ಟಿಕಲ್ಸ್ ಅಂದ್ರೆ ನಾನೂರು ಪ್ಲಸ್ ಆರ್ಟಿಕಲ್ಸ್ ಇದೆ. ಸೊ ಕಾಂಪಿಟೇಟಿವ್ ಅವ್ರು ಅದನ್ನ ಕಲೀಲೇಬೇಕು, ಅಷ್ಟು ಆರ್ಟಿಕಲ್ಸ್ ಜ್ಞಾಪಕ ಇಟ್ಕೋಬೇಕು ಅವರು K S I A S ಏನೋ ಪ್ರಿಪೇರ್ ಆಗ್ಬೇಕು ಅಂದಾಗ. ಸೊ ಅಂಥದ್ದನ್ನು ನಾನು ಬೇರೆ ಸ್ಕೂಲ್ ಗೋಯಿಂಗ್ ಅಡಲ್ಟ್ಸ್ ಕೂಡ ಪಾರ್ಟಿಸಿಪೇಟ್ ಮಾಡಿದ್ರು competition. So hundred such information ನಾವು they try to memorize it and they try to recall it. So that is one thing you know ನನ್ನ life ಸಾರ್ಥಕ ಅಂತ ನನಗೆ ಅನ್ನಿಸ್ಬೇಕು ಅಂದ್ರೆ ಆ ಒಂದು ಕಾಂಪಿಟೇಷನ್ ಯುನೋ ಅದು brain is beyond what you think. So ಬ್ರೈನಿನ capacity ನಾವೇನ್ ಅನ್ಕೊಂತೀವಿ, ಅಯ್ಯೋ ಕಂಪ್ಯೂಟರು ನಮ್ಮ ಮೊಬೈಲ್ ಫೋನು ಅಲ್ಟಿಮೇಟು ಅಂತ ಅನ್ಕೊಂತೀವಿ. ಸೊ ಕಂಪ್ಯೂಟರ್ಗಿರೋ ಕೆಪಾಸಿಟಿ ಏನು, two into ten power of fifteen petabytes. But ನಮ್ ಹ್ಯೂಮನ್ ಬ್ರೈನ್ಗಿರೋ capacity two into ten power of eighteen hexabytes. We supersede human computers. But ನಾವೇನ್ ಅನ್ಕೊಂತೀವಿ ಅದೇ ಅಲ್ಟಿಮೇಟು, ಅದೇ ಅಲ್ಟಿಮೇಟ್ ಸ್ಟೋರೇಜ್ ಡಿವೈಸ್ ಅಂತ ಅದ್ರ ಮೇಲೆ ಡಿಪೆಂಡ್ ಆಗಿದೀವಿ. ಇದು ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮ ಭೂಮಂಡಲದಲ್ಲಿ ಆ, ಇದು ಮಣ್ಣ ಮಣ್ಣಿನ ಮರಳಿನ ಕಣಗಳಿದೆಯಲ್ಲ, ಸೊ ಬೀಚಲ್ಲಿ ಇರ್ಬೋದು, ಡೆಸರ್ಟ್ ಅಲ್ಲಿ ಇರ್ಬೋದು, ಎಷ್ಟಿದೆಯೋ ಅದನ್ನು ಮೀರ್ಸೋ ಅಷ್ಟು ಕೆಪಾಸಿಟಿ ನಮ್ಮ ಹ್ಯೂಮನ್ ಬ್ರೈನಿಗಿದೆ. ಸೊ ನಾವೊಂದು ಎನ್ಸೈಕ್ಲೋಪೀಡಿಯಾನು ಜ್ಞಾಪಕ ಇಟ್ಕೋಬಹುದು. ನಾವೇನನ್ನ ನಾವು ಒಂದ್ ಸಣ್ಣ ಬುಕ್ ಜ್ಞಾಪಕ ಇಟ್ಕೊಳಕ್ಕೆ ತುಂಬಾ ಸ್ಟ್ರಗಲ್ ಮಾಡ್ತೀವಿ, ಅಷ್ಟು ಕೆಪಾಸಿಟಿ ಇದೆ, ಅದೆಲ್ಲ ನಮ್ಮ ಕೈಯಲ್ಲಿದೆ. ಬ್ರೈನ್ ಅನ್ನು ನಮ್ಮ ಹಾಳಾಗಿ ಇಟ್ಕೋಬೇಕು, ನಾವು ಅದ್ರ ಹಾಳಾಗೋಗ್ಬಿಟ್ಟಿದೀವಿ. ಸೊ ಬ್ರೈನ್ ಹೇಳುತ್ತೆ ಸಾಕು ಇವತ್ತಿಗೆ ಇಷ್ಟು ಓದಿದ್ದು ಅಂತ, ಸರಿ ಸಾಕು ಅಂತ ಮುಚ್ಚಿಡ್ತೀವಿ. No, you have to dictate. ನಾವು ಬ್ರೈನ್ ಅನ್ನು ನಮ್ಮ ಹಿಡಿತದಲ್ಲಿ ಇಟ್ಕೋಬೇಕು. ಆವಾಗ ನಾವು ಸಕ್ಸಸ್ ಅನ್ನೋದನ್ನ ತುಂಬಾ ಈಸಿಯಾಗಿ ಪಡ್ಬೋದು.
And ma'am, online classes ಅಂದರೆ ಯಾವ ರೀತಿಯಲ್ಲಿ ಇರುತ್ತೆ ನಿಮ್ಮ online classes?
Online Zoom platform ಅಲ್ಲಿ ಇರುತ್ತೆ.
Okay.
So basically fifteen days continuous ಆಗಿರುತ್ತೆ. So evening seven to eight thirty conduct ಮಾಡ್ತೀನಿ every day, fifteen days continuous.
ಯಾವ್ಯಾವ ದಿನ ತಗೊಳ್ತೀರಾ ma'am? Oh, okay.
ಹಾಂ days one batch fifteen days continuous ಆಗಿರುತ್ತೆ.
One batch fifteen days. ಹ್ಞೂ.
ಸೊ ಫಿಫ್ಟೀನ್ ಡೇಸ್ ಕಂಟಿನ್ಯೂಸ್ ಆಗಿ ಸೆವೆನ್ ಟು ಏಯ್ಟ್ ತರ್ಟಿ. ಯಾಕೆ ಆ ಸೆವೆನ್ ಟು ಏಯ್ಟ್ ತರ್ಟಿ ಅಂದರೆ, ಒಂದು ಪೇರೆಂಟ್ಸು ಇನ್ವಾಲ್ವ್ ಆದಾಗ ಆಸ್ ಅ ಫ್ಯಾಮಿಲಿ ಎಜುಕೇಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. So it is not just a student ಒಬ್ರು ಕಲಿತಾ ಇರೋದಲ್ಲ, ಒಂದು ಫ್ಯಾಮಿಲಿ ನಾಲೆಜ್ ಪಡ್ಕೊತಾ ಇರೋದು. ಸೊ ಪೇರೆಂಟ್ಸು ಕೆಲಸದಿಂದ ಬಂದು ಅವರು ಕೂತ್ಕೊಂಡು ಕಲಿಬೋದು, that is one thing. And ಇದೊಂದು ಟೈಮ್ ಸ್ಟ್ಯಾಂಪು ನಮಗೆ ಬೇರೆ ದೇಶದ ಅವರು ಕಲಿಯೋದಕ್ಕೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಅವರು ಈ ಒಂದು ಜನರಲ್ ಟೈಮ್ ಸ್ಟ್ಯಾಂಪಲ್ಲಿ ಅದು it will suit them. So for that reason you know ನಾವು seven to eight thirty. So fifteen days ಆದ್ಮೇಲೆ ಇಷ್ಟೇನಾ ಅನ್ನೋದು ಒಂದು ಡೌಟ್ ಬರುತ್ತೆ. ಸಾಕಷ್ಟು ಜನ ಇನ್ನು ಮುಂದೆ ಕಲಿಬೇಕು ಅನ್ನೋದು ಒಂದು ಕಾತುರತೆ ಇರುತ್ತೆ. ಸೊ ಫಾರ್ that reason ಕೆಲವು ಒಂದ್ಸತಿ ಏನಾಗುತ್ತೆ, ಸೊ ಒಬ್ಬೊಬ್ಬರು ಲರ್ನಿಂಗ್ ಸ್ಟೈಲ್ ಒಂದೊಂದ್ ತರ ಇರುತ್ತೆ. ಒಬ್ರು ಫಾಸ್ಟ್ ಲರ್ನರ್ ಇರ್ತೀವಿ, ಒಬ್ರು ಸ್ಲೋ ಲರ್ನರ್ ಇರ್ತೀವಿ. ಸೊ ಕೆಲವ್ರಿಗೆ ನೋಡಿ ನೋಡಿ ಕಲಿಯೋ ಅಂಥದ್ದು ಬರುತ್ತೆ. ಸೊ ಆ ಕಾರಣಕ್ಕೆ ನಾವು ಫಾಲೋ ಅಪ್ ಕ್ಲಾಸಸ್ ಅಂತ ಮಾಡ್ತೀನಿ. ಸೊ ಎವ್ರಿ ಸಂಡೇ ಈ ಫಿಫ್ಟೀನ್ ಡೇಸ್ ಕಲ್ತಿರೋದನ್ನು every Sunday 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 meet ಮಾಡ್ತಾ ಬರ್ತೀವಿ. ಅಲ್ಲಿ ಏನ್ ಮಾಡ್ತೀನಿ ಅಂದ್ರೆ, not from a school going, not from college going, ಯಾವ ಇನ್ಫಾರ್ಮೇಶನ್ ನನಗೆ ಕಷ್ಟ ಅನ್ಸುತ್ತೋ ಅಂತ ಇನ್ಫಾರ್ಮೇಶನ್ ಡಿಗ್ ಇನ್ ಮಾಡ್ತೀವಿ. ಸೊ ಅಲ್ಲಿ ಟೆಕ್ನಿಕ್ಸ್, ಕಲ್ತಿರೋ ಟೆಕ್ನಿಕ್ಸ್ ನಾವು ಹೇಗೆ ಅಪ್ಲೈ ಮಾಡ್ಬೋದು ಅಂತ ಹೇಳಿ ಅಲ್ಲಿ ತೋರಿಸ್ಕೊಡ್ತೀನಿ. ಈ ಪ್ರಾಸೆಸ್ ಅಲ್ಲಿ ಏನಾಗುತ್ತೆ, ಸಂಡೇ ಸಂಡೇ ಮೀಟ್ ಮಾಡಿದಾಗ ಸೊ ಎಷ್ಟೊಂದ್ ಜನ ಅದನ್ನ ನೋಡಿ ನೋಡಿ, ಓ ಹಿಂಗೆ ಯೋಚನೆ ಮಾಡ್ಬೋದಿತ್ತಲ್ಲ, ಈ ರೀತಿ ಕತೆ ಮಾಡ್ಬೋದಿತ್ತಲ್ಲ, ಆ ರೀತಿ they will try to implement it in their books. ಇದು ನೋಡೋದ್ರಿಂದ ಮಾತ್ರ ಬರೆಯೋದೇ ಬರೋದಿಲ್ಲ, you should start implementing. ನಾವು ಅದನ್ನ ಇಂಪ್ಲಿಮೆಂಟ್ ಮಾಡಿದಾಗ ಅದ್ರದ್ದು ನಿಮ್ಗೆ ಫ್ರೂಟ್ಫುಲ್ನೆಸ್ ಕಾಣ್ತಾ ಹೋಗುತ್ತೆ.
ಮ್ಯಾಮ್, ಈಗ ಫಿಫ್ಟೀನ್ ಡೇಸ್ ಆದರೆ ಸಾಕಾ ಸ್ಕೂಲ್ ಗೋಯಿಂಗ್ ಕಿಡ್ಸ್ ಅವರೆಲ್ಲ?
ಹಾ fifteen days totally it is a twenty three day course.
ಹ್ಞೂ.
So fifteen days continuous ಆಗಿರುತ್ತೆ. ಅದಾದ್ಮೇಲೆ ಫಾಲೋ ಅಪ್ಸ್ ಅಂತ ಹೇಳದ್ನಲ್ಲ, ಏಟ್ ಫಾಲೋ ಅಪ್ಸ್, ಅದರಲ್ಲಿ ಫೋರ್ ರೆಕಾರ್ಡೆಡ್ ಸೆಷನ್ಸ್ ಕೊಡ್ತೀನಿ, ಇನ್ ಫೋರ್ ಲೈವ್ ಇರುತ್ತೆ.
ಹ್ಞೂ. ಹ್ಞೂ. Okay.
Totally it is live online class. ನಾನೇ ಸ್ವತಃ ನಾನೇ ಪಾಠ ಮಾಡ್ತೀನಿ ಪ್ರತಿದಿನ, ಯಾರು ಬೇರೆಯವ್ರು ಪಾಠ ಮಾಡೋದಿಲ್ಲ. So I want that quality. So ನನಗೆ ನಾನೇ ಪಾಠ ಮಾಡಿದ್ರೇನೆ ನನಗೆ ತೃಪ್ತಿ ಅಂತ ಕೊಡೋದು.
ಹ್ಞೂ.
ಸೊ ನಾನೇ ಪಾಠ ಮಾಡೋದು. ಸೊ ಅದ್ರ ಬಗ್ಗೆ ಸುಮಾರು ಜನಕ್ಕೆ ಅದೊಂದು ಡೌಟ್ ಇರುತ್ತೆ, ಸೊ ಬೇರೆಯವ್ರು ಬಂದು ಪಾಠ ಮಾಡ್ತಾರ ಅಂತ.
ಮಾಡ್ತಾರೆ.
No, it is me. ನಾನು ಈ ಫೀಲ್ಡ್ ಅಲ್ಲಿ ನಾನು ವರ್ಲ್ಡ್ ಮೆಮರಿ ಚಾಂಪಿಯನ್ಶಿಪ್ ಅಲ್ಲಿ ನಾನು ಇಂಡಿಯಾನು ರೆಪ್ರೆಸೆಂಟ್ ಮಾಡಿದೆ ಟ್ವೆಂಟಿ ಟ್ವೆಂಟಿ ತ್ರೀ ಅಲ್ಲಿ. ಸೊ ಅಲ್ಲಿ ನನಗೆ ಬೆಸ್ಟ್ ಪರ್ಫಾರ್ಮರ್ ಅಂತ ಹೇಳಿ ಅವರು ನನಗೆ ಒಂದು ಟ್ರೋಫಿ ಕೂಡ ಅವಾರ್ಡ್ ಮಾಡಿದ್ದಾರೆ. ಸೊ ಸಾಕಷ್ಟು ನನ್ ನಾನು ಅಥ್ಲೆಟ್ ಆಗಿದ್ದೀನಿ, so I have digged in. So ನಾನು ಸಾಕಷ್ಟು ಟಾಪಿಕ್ಸ್ ಮೇಲೆ ವರ್ಕ್ ಮಾಡಿದ್ದೀನಿ. ಸೊ ಯಾವುದೇ ಒಂದು ಇನ್ಫಾರ್ಮೇಶನ್ ಬಂದ್ರೆ I can guide you, ಈ ಸಬ್ಜೆಕ್ಟ್ನ ಈ ರೀತಿ ಓದ್ಬೋದು. ಬೇಸಿಕಲಿ ಆ ಇಮೇಜ್ನ ಹೇಗೆ ಕನ್ವರ್ಟ್ ಮಾಡೋದು, ಅದು ಒಂದು ಕತೆ ರೂಪದಲ್ಲೂ ಮಾಡ್ಬೋದು. ಈಗ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ ನಿಮ್ಗೆ. ಇವಾಗ ಒಂದು ಸಣ್ಣ ಕತೆ ಮುಖಾಂತರ ವೀಕ್ಷಕರಿಗೆ ಹೇಳ್ಕೊಡೋಣ.
ಇನ್ ಟರ್ನ್ ಮೇಡಮ್ ಅವರು ಕಲೀಲಿ. ಸೊ ಕಣ್ಣು ಮುಚ್ಕೊಂಡು ಮೇಡಮ್, ನಾನು ಒಂದು ಸಣ್ಣ ಕತೆ ಹೇಳ್ತೀನಿ, ನೀವು ವಿಜುವಲೈಸ್ ಮಾಡ್ತಾ ಹೋಗಿ.
Yes, okay. ಹ್ಮ್.
ಒಬ್ಬರು ರಾಜ ಇರ್ತಾರೆ, ಅವರು ರಾಧಾ ವಿಗ್ರಹನ ಇಟ್ಕೊಂಡು ಜಾಕೀರ್ ಹುಸೇನ್ ಕಾನ್ಸರ್ಟ್ಗೆ ಹೋಗ್ತಾರೆ, ತಬ್ಲಾ ಕಾನ್ಸರ್ಟ್ಗೆ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಏನಾಗತ್ತೆ, ಬಿದೋಗ್ಬಿಡ್ತಾರೆ ಅವರು.
ಹ್ಮ್.
ಬಿದ್ದೋದಾಗ ಒಬ್ರು ಫಕೀರ್ ಬರ್ತಾರೆ.
ಹ್ಮ್.
ಸೊ ರಾಜ, ನಿನ್ ಟೈಮ್ ಸರಿ ಇಲ್ಲ, ಒಂದು ನೀಲಿ ಬಣ್ಣದ ಕಲ್ ಕೊಡ್ತಾರೆ, ಇದನ್ನ ಇಟ್ಕೊಂಡಿರು. ರಾಜ ನೀಲಿ ಬಣ್ಣದ ಕಲ್ಲು ಇಟ್ಕೊಂಡಿರ್ತಾರೆ. ಪೊಲೀಸವ್ರು ಬಂದು ಅವ್ರನ್ನ ಜೈಲ್ಗೆ ಹಾಕ್ಬಿಡ್ತಾರೆ.
ಹ್ಮ್.
ಸೊ ಅವಾಗ ಏನ್ ಮಾಡ್ಬೇಕು ಗೊತ್ತಾಗಲ್ಲ. ವೆಂಕಟರಮಣ ಕಾಪಾಡು ಕಾಪಾಡು ಅಂತಾರೆ, ವೆಂಕಟರಮಣ ಬರ್ಲಿಲ್ಲ. ನೆಕ್ಸ್ಟ್ ನಾರಾಯಣ ದಯಾ ತೋರ್ಸು, ಸಾರಿ ಶಂಕರ ದಯಾ ತೋರ್ಸು ಅಂತ ಕೇಳ್ತಾರೆ, ಶಂಕರ ಕೂಡ ಬರ್ಲಿಲ್ಲ. ನೆಕ್ಸ್ಟ್ ನಾರಾಯಣ ಪ್ಲೀಸ್ ಕಾಪಾಡು ಅಂದಾಗ ನಾರಾಯಣ ಬರ್ತಾರೆ ಅಲ್ಲಿಗೆ. ನಾರಾಯಣ ಬಂದ್ಬಿಟ್ಟು ಒಂದು ಕಲಂ ಕೊಡ್ತಾರೆ. ಕಲಂ ಅಂದ್ರೆ ಒಂದು ಪೆನ್, ಒಂದು ಪತ್ರ ಬರಿ ಅಂತ ಹೇಳ್ತಾರೆ. ಸೊ ರಾಜ ಹೇಳ್ತಾರೆ, ನನ್ಗೆ ಪ್ರತಿಭೆ ಇಲ್ಲ ಸ್ವಾಮಿ ಪತ್ರ ಬರೆಯೋದಕ್ಕೆ, ಹಾಗಿದ್ರೆ ಪ್ರಣಾಮಗಳನ್ನ ಮಾಡು ಅಂತಾರೆ. ಎಲ್ಲಿಗೋ ಪ್ರಣಾಮ ಮಾಡ್ಬೇಕು ಅಂತ ಕೇಳ್ತಾರೆ. ರಾಮೇಶ್ವರಕ್ಕೆ ಹೋಗಿ ಗೋವಿಂದ ಗೋವಿಂದ ಅಂತ ಪ್ರಣಾಮ ಮಾಡು ಅಂತಾರೆ. ಸೊ ಶಾರ್ಟ್ ಆಗಿ ರೀಕ್ಯಾಪ್ ಮಾಡ್ತೀನಿ. ರಾಜ ರಾಧಾ ವಿಗ್ರಹ ಇಟ್ಕೊಂಡು ಜಾಕೀರ್ ಹುಸೇನ್ ಕಾನ್ಸರ್ಟ್ಗೆ ಹೋಗ್ತಾರೆ, ಬಿದೋಗ್ಬಿಡ್ತಾರೆ, ಗಿರ್ಗಯ್ಯ ಬಿದೋಗ್ಬಿಡ್ತಾರೆ.
ಹ್ಮ್.
ಅಲ್ಲಿ ಫಕೀರ್ ಬಂದು ಒಂದು ನೀಲಿ ಬಣ್ಣದ ಕಲ್ ಕೊಡ್ತಾರೆ. ಅವ್ರ ಆ ನೀಲಿ ಸೆ ಪ್ರೆಷಿಯಸ್ ಸ್ಟೋನ್ ಅಂತ ಅನ್ಕೊಂಡು ಪೊಲೀಸರು ಅವ್ರನ್ನ ಜೈಲ್ಗೆ ಹಾಕ್ಬಿಡ್ತಾರೆ. ವೆಂಕಟರಮಣನ ಮೊರೆ ಹೋಗ್ತಾರೆ, ಅವ್ರು ಹೆಲ್ಪ್ ಮಾಡಲ್ಲ. ಶಂಕರನ ದಯಾ ತೋರ್ಸು ಅಂತಾರೆ, ಅವರು ಬರ್ಲಿಕ್ಕೆ ಆಗೋದಿಲ್ಲ. ನೆಕ್ಸ್ಟ್ ನಾರಾಯಣ ಕಾಪಾಡು ಅಂದಾಗ ನಾರಾಯಣ ಬಂದು ಒಂದು ಕಲಂ ಕೊಡ್ತಾರೆ, ಕಲಮಿಂದ ಪತ್ರ ಬರಿ ಅಂತಾರೆ, ಇವ್ರು ನನಗೆ ಪ್ರತಿಭೆ ಇಲ್ಲ ಅಂತಾರೆ. ಹಾಗಿದ್ರೆ ಪ್ರಣಾಮ ಮಾಡು, ರಾಮೇಶ್ವರಕ್ಕೆ ಹೋಗಿ ಗೋವಿಂದ ಗೋವಿಂದ ಅಂತ. ಸೊ ಎನಿ ಐಡಿಯಾ ಮೇಡಮ್, ಏನ್ ಮೆಮರೈಸ್ ಮಾಡಿದ್ರಿ ಅಂತ?
ನೋ ನೋ, ನನಗೆ ಇಲ್ಲ ಇಲ್ಲ.
ಐಡಿಯಾ ಇಲ್ಲ. ಓಕೆ, ನಮ್ಮ ದೇಶದ ರಾಷ್ಟ್ರಪತಿಗಳ ಹೆಸರುಗಳನ್ನ ನಾವು ಜ್ಞಾಪಕ ಇಟ್ಕೊಂಡ್ವಿ.
ಓಕೆ.
ಸೊ ರಾಜ ಅಂದ್ರೆ ರಾಜೇಂದ್ರ ಪ್ರಸಾದ್, ಆ ರಾಧಾ ಅಂತ ಹೇಳ್ದೆ, ಸರ್ವೇಪಲ್ಲಿ ರಾಧಾಕೃಷ್ಣನ್.
ರಾಜ ರಾಜರಾಮ್ ರಾಜಪ್ರಸಾದ್. ಓಕೆ. ಹಾಂ. ರಾಧಾಕೃಷ್ಣ. ಹಾಂ.
ಆ ನಂತರ ಜಾಕೀರ್ ಹುಸೇನ್. ಬಟ್ ನನಗೆ ಆ ಜಾಕೀರ್ ಹುಸೇನ್ ಬೇರೆ, ಈ ಜಾಕೀರ್ ಹುಸೇನ್.
ಹಾಂ. ಹಾಂ, ಎಸ್.
ಇಲ್ಲಿ ಏನ್ ಹೇಳ್ತೀವಿ ಅಂದ್ರೆ we are connecting known to unknown.
concept S. ಹಾಂ.
ಗೊತ್ತಿರೋ ವಿಷಯಕ್ಕೆ ಗೊತ್ತಿಲ್ಲದೆ ಇರೋ ವಿಷಯನ ಕನೆಕ್ಟ್ ಮಾಡ್ತಾ ಇದೀವಿ ಇಲ್ಲಿ.
ಹ್ಞೂ.
ಸೊ ನನಗೆ ಜಾಕೀರ್ ಹುಸೇನ್ ತಬ್ಲಾ ಆರ್ಟಿಸ್ಟ್ ಗೊತ್ತು, ಸೊ ಅದಕ್ಕೆ ಅದನ್ನ ಕನೆಕ್ಟ್ ಮಾಡ್ಕೊಂಡ್ವಿ. ಆಮೇಲೆ ಗಿರ್ಗಯ ಅಂತ ಹೇಳ್ದೆ, ಬಿದ್ದೋದ್ರು ವಿ ವಿ ಗಿರಿ.
ಹ್ಞೂ. ಎಸ್.
ಆಮೇಲೆ ಫಕೀರ್ ಬಂದ್ರು, ಫಕ್ರುದ್ದೀನ್ ಅಲಿ ಅಹಮದ್.
ಹಾಂ. ಹ್ಞೂ.
ಆಮೇಲೆ ನೀಲಿ ಬಣ್ಣದ ಕಲ್ ಕೊಟ್ರು, ನೀಲಂ ಸಂಜೀವ ರೆಡ್ಡಿ.
ಹ್ಞೂ.
ಅವ್ರನ್ನ ಜೈಲಿಗೆ ಹಾಕಿದ್ರು, ಗೈನಿ ಜೇಲ್ ಸಿಂಗ್.
ಸಿಂಗ್.
ಜೈಲು ಜೈಲು ಒಂದೇ ತರ ಸೌಂಡ್ ಆಗತ್ತೆ.
ಹಾಂ. ಹಾಂ, ಎಸ್ ಎಸ್.
ಆಮೇಲೆ ವೆಂಕಟರಮಣನ ಮೊರೆ ಹೋದೆ, ಆರ್ ವೆಂಕಟರಾಮನ್.
ವೆಂಕಟರಮಣ. ಹ್ಞೂ.
ಆಮೇಲೆ ಶಂಕರ ದಯಾ ತೋರ್ಸು, ಶಂಕರ್ ದಯಾಳ್ ಶರ್ಮಾ.
ಹ್ಞೂ. ಶಂಕರ್.
ಆಮೇಲೆ ನಾರಾಯಣ, ಕೆ ಆರ್ ನಾರಾಯಣನ್.
ಕೆ ನಾರಾಯಣ್.
ಕಲಂ ಕೊಟ್ರು, ಅಬ್ದುಲ್ ಕಲಾಂ.
ಅಬ್ದುಲ್ ಕಲಾಂ.
ಪ್ರತಿಭೆ ಇಲ್ಲ ಬರೆಯಕ್ಕೆ, ಪ್ರತಿಭಾ ಪಾಟೀಲ್.
ಪ್ರತಿಭಾ ಪಾಟೀಲ್. ಹಾಂ.
ಆ ನಂತರ ಪ್ರಣಾಮಗಳನ್ನ ಮಾಡು, ಪ್ರಣಬ್ ಮುಖರ್ಜಿ.
ಮುಖರ್ಜಿ.
ರಾಮೇಶ್ವರಕ್ಕೋಗಿ Govinda Govinda. So it is what Ramnath Kovind.
Kovind.
So ಇವಾಗ ಹದ್ನಾಲ್ಕು ಜನ ಆದ್ರು ನೀವ್ ಹೇಳ್ಬೋದು ಕೀಪ್ your facts right. ಇವಾಗ ದ್ರೌಪದಿ ಮುರ್ಮು ಮೇಡಮ್ ಇದಾರೆ, ಯಾಕೆ ಬಂದಿಲ್ಲ?
ಹೋಗಿದ್ದಾರೆ.
ಸಿ, ಇಷ್ಟು ಜನ ಹಿಸ್ಟ್ರಿಲಿ ಇದ್ದಾರೆ ನಮ್ಗೆ.
Yes, present
so ಸಾಕಷ್ಟು ಜನ ನಾವು ನೋಡ್ಲಿ ನೋಡು ಇರೋದಿಲ್ಲ, ನಮಗೆ ಅದ್ರ ಮುಖ ಪರಿಚಯನೂ ಇರೋದಿಲ್ಲ.
hmm yes.
So ಆ ಕಾರಣಕ್ಕೆ ಜ್ಞಾಪಕ ಇಟ್ಕೊಳ್ಳೋದು ಕಷ್ಟ ಆಗುತ್ತೆ. ಅದೇ ಈ ದ್ರೌಪದಿ ಮುರ್ಮು ಮೇಡಮ್ ಏನಾಗುತ್ತೆ, ನಾವು ಟಿವಿಲಿ ನೋಡಿರ್ತೀವಿ, ನ್ಯೂಸ್ ಪೇಪರ್ ಅಲ್ಲಿ ಓದಿರ್ತೀವಿ, ನಮ್ಗೆ ಅವ್ರ ಮುಖ ಪರಿಚಯ ಇದೆ. ಸೊ ಈ ರೀತಿ ಕಥೆಯಲ್ಲಿ ಹಾಕೊಳ್ಳೋ ನೆಸೆಸಿಟಿ ಇರೋದಿಲ್ಲ. So this is called connecting known to unknown. ಇದೇ ರೀತಿ ಈ ಮೆಥಡ್ ಮುಖಾಂತರ ಸಾಕಷ್ಟು ಇನ್ಫಾರ್ಮೇಶನ್ ನೀವು ಜ್ಞಾಪಕ ಇಟ್ಕೋಬಹುದು.
Sorry to interrupt. Actually ನಾವು ಸ್ಕೂಲ್ ಡೇಸಲ್ಲಿ ಇದ್ದಾಗ ಗೊತ್ತಿಲ್ಲ ಇದೆಲ್ಲ ಮೆಮೊರಿ ಅದು ಇದು ಅಂತ ನಮ್ಗೆ ಅವಾಗ ಏನು ನಾಲೆಜ್ ಇಲ್ಲ. ಬಟ್ ಒಂದು ನನಗೂ ರಿಕಾಲ್ ಆಗಿದ್ದು ಹೇಳ್ತೀನಿ. ಪವರ್ ಪ್ರಾಜೆಕ್ಟ್ಸ್ ಲೈಕ್ ತುಂಗಾ ಕಾ ದಾಮಾದ್ ನಾಗಾತ वो ಚಂಬು ಮೇ ಕೋಸಿ ಮೇ ಚಂಬು ಸೆ ಪಾನಿ ಬರ್ಕರ್ it goes on. Okay, Tunga ka Damad, Tungabhadra valley project, Damodar valley project, Nagarjuna Sagar project, ಓ ಚಂಬಲ್ ಪ್ರಾಜೆಕ್ಟ್, ಕೋಸಿ ಪ್ರಾಜೆಕ್ಟ್, ಈ ರೀತಿ ನಾವು ಒಂದು ಸ್ಟೋರಿ ಮಾಡ್ಕೊಂಡಿದ್ವಿ.
ಹಾ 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 Yes. ಹಾ yes.
So in exam it was so easy. ನಾವು ಆ ಸ್ಟೋರಿ ನೆನ್ಪಿಟ್ಕೊಂಡ ತಕ್ಷಣ ಫುಲ್ ಎಲ್ಲ ಪ್ರಾಜೆಕ್ಟ್ಸ್ ಬರ್ದ್ಬಿಡ್ತಾ ಇದ್ವಿ ನಾವು.
ಕರೆಕ್ಟ್, ಎಕ್ಸಾಕ್ಟ್ಲಿ. ಸೊ ನಾವು ಇದನ್ನು ಯೂಸ್ ಮಾಡ್ಕೊಂಡಾಗ ಫುಲ್ ಆ ಕಾನ್ಸೆಪ್ಟ್ ಫುಲ್ ಫ್ಲಾಶ್ ಆಗೋಗುತ್ತೆ ನಮ್ಗೆ.
Yes
so recall ಮಾಡೋದು ಈಸಿ ಆಗುತ್ತೆ. ಸೊ ಬೇಸಿಕಲಿ ಏನಾಗ್ತಿದೆ ಅಂದ್ರೆ, ಇವಾಗ ಸಾಕಷ್ಟು ಜನ ಎಕ್ಸಾಮ್ ಹಾಲಲ್ಲಿ ಕೂತಿರ್ತೀವಿ. ಸೊ ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಳ್ಳೋದು, ಆಚೆ ಬಂದ್ಮೇಲೆ ಜ್ಞಾಪಕ ಬರುತ್ತೆ, ಎಕ್ಸಾಮ್ ಹಾಲಲ್ಲಿ ಜ್ಞಾಪಕ ಬರಲ್ಲ.
yes.
ಏನಕ್ಕೆ? ನಾವು ಈ ಮೆಥಡಾಲಜಿನ ಯೂಸ್ ಮಾಡ್ತಿಲ್ಲ ಆ ಕಾರಣಕ್ಕೆ. ಇನ್ನು ಸುಮಾರು ಜನಕ್ಕೆ ಈ ಎಕ್ಸಾಮ್ ಅಲ್ಲಿ ಬ್ಲ್ಯಾಂಕ್ ಔಟ್ ಆಗೋದು ಅಂತ ಬರುತ್ತೆ. ಸೊ ಎಷ್ಟೊಂದು ಓದ್ಕೊಂಡು ಹೋಗಿರ್ತೀವಿ, ಹಾಲಲ್ಲಿ ಕೂತ್ಕೊಂಡಾಗ ಬ್ಲ್ಯಾಂಕ್ ಔಟ್ ಆಗ್ಬಿಡುತ್ತೆ. ಸೊ ಯಾಕೆ ಈ ಬ್ಲ್ಯಾಂಕ್ ಔಟ್ ಆಗುತ್ತೆ? ಸೊ ಬ್ಲ್ಯಾಂಕ್ ಔಟ್ ಆದಾಗ ನಾವೇನ್ ಮಾಡ್ತೀವಿ, ಒಂದು ಲೈಟ್ ನೋಡ್ತೀವಿ, ಇಲ್ಲ ಫ್ಯಾನ್ ನೋಡ್ತೀವಿ, ಟೀಚರ್ ನೋಡ್ತೀವಿ, ಏನ್ ಗೊತ್ತಾಗ್ಲಿಲ್ಲ ಆ ಕಡೆ ಈ ಕಡೆ ನೋಡ್ತೀವಿ. ಸೊ ಬೇಸಿಕಲಿ ಏನಾಗ್ತಿದೆ ಬ್ರೈನಿಗೆ, ನಾವು ಮಲ್ಟಿ ಟಾಸ್ಕಿಂಗ್ ಮಾಡಿಸ್ತಾ ಇದೀವಿ ಬ್ರೈನಿಗೆ. ನಾನು ಫ್ಯಾನ್ ನೋಡ್ಬೇಕಾ, ಪ್ರತಿಯೊಂದು ನಾವು ನೋಡೋದಿರ್ಬೋದು, ಯೋಚನೆ ಮಾಡೋದಿರ್ಬೋದು, ಎಲ್ಲದಕ್ಕೂ ಬ್ರೈನೇ ಹೆಲ್ಪೇ ಬೇಕಾಗುತ್ತೆ. ಸೊ ನಾವು ಒಂದು ಲೈಟ್ ನ ನೋಡ್ತಿದ್ದಾಗ ಬ್ರೈನಿಗೆ it's trying to think, ನಾನು ಲೈಟ್ ನೋಡ್ಬೇಕಾ, ನಾನು ಆನ್ಸರ್ ರೀಕಾಲ್ ಮಾಡ್ಬೇಕಾ. ಸೊ ಆ ಕಾರಣಕ್ಕೆ ಒಂದು ಬ್ಯೂಟಿಫುಲ್ ಮೆಸೇಜ್ ಕೊಡ್ತೀನಿ, ಕೇಳಿಸ್ಕೊಳ್ಳಿ ಪ್ರತಿಯೊಬ್ರು ಯಾರ್ಯಾರಿಗೆ ಈ ಪ್ರಾಬ್ಲಮ್ ಇದೆ ಅಂತ. ಸೊ ನಾನು ಇವಾಗ ಮೇಡಮ್ ಅವರು ಒಂದಷ್ಟು ನಂಬರ್ಸ್ ಕೊಟ್ರು, ನಾನು ಅದನ್ನ ಮೆಮರೈಸ್ ಮಾಡಿಬಿಟ್ಟು ರೀಕಾಲ್ ಮಾಡಿದೆ. ಎನಿ ಅಬ್ಸರ್ವೇಷನ್, ನಾನು ಹೇಗೆ ಅದನ್ನ ಮಾಡಿದೆ?
You close your eyes.
ಆ ಎಕ್ಸಾಕ್ಟ್ಲಿ. ಸೊ ಪ್ರತಿಯೊಬ್ರು ಹೇಳ್ತಾರೆ ಕಾನ್ಸಂಟ್ರೇಟ್ ಕಾನ್ಸಂಟ್ರೇಟ್, ಬಟ್ ಹೇಗೆ ಕಾನ್ಸಂಟ್ರೇಟ್ ಮಾಡ್ಬೇಕು ಗೊತ್ತಾ ನಮ್ಗೆ? ಅದು ಗೊತ್ತಿಲ್ಲ. ಸೊ ನಾನು ಕ್ಲೋಸ್ ಐಸ್ ಮಾಡ್ಕೊಂಡು ಮಾಡಿದೆ. ಸೊ ನೀವು ಕೂಡ ಬ್ಲ್ಯಾಂಕ್ ಔಟ್ ಆದಾಗ ಏನನ್ನೂ ನೋಡ್ದೇನೆ ಕಣ್ಣು ಮುಚ್ಕೊಂಡು you should try to do deep breathing, ಉಸಿರಾಟ ಮಾಡಬೇಕು ಫಸ್ಟ್ ಆಫ್ ಆಲ್. ಏನಕ್ಕೆ ಆ ಡೀಪ್ ಬ್ರೀತಿಂಗ್ ಮಾಡಬೇಕು? ಸೊ ಅವಾಗ ಏನಾಗುತ್ತೆ, ನಮ್ಮ ಥಾಟ್ಸು ಚಾನಲೈಸ್ ಆಗುತ್ತೆ. So every moment ಏನೋ ಇನ್ ಅ ಡೇ ನಮ್ಮ ಬ್ರೈನಿಗೆ ಏನಿಲ್ಲ ಅಂದ್ರೂ ಅರವತ್ತು ಸಾವಿರಕ್ಕೂ ಹೆಚ್ಚು ಥಾಟ್ಸ್ ಪಾಂಡರ್ ಆಗ್ತಾ ಇರುತ್ತೆ, ಬೊಂಬಾರ್ಡ್ ಆಗ್ತಾ ಇರುತ್ತೆ. ಅಷ್ಟು ಥಾಟ್ಸ್ ಅಲ್ಲಿ ನಮಗ್ ಬೇಕಾಗಿರೋ ಇನ್ಫಾರ್ಮೇಶನ್ ಹೇಗೆ ರಿಟ್ರೀವ್ ಮಾಡೋಕ್ಕಾಗತ್ತೆ? ಸೊ ಅದು ಕಷ್ಟವಾಗಿರುತ್ತೆ. ಸೊ ಅವಾಗ ನಾವು ಕಣ್ಣು ಮುಚ್ಕೊಂಡು ಅದನ್ನು ರೀಕಾಲ್ ಮಾಡಿದಾಗ ಹೇಗೆ ರೀಕಾಲ್ ಮಾಡಬೇಕು? ಫಸ್ಟ್ ಉಸಿರಾಟದ ಮುಖಾಂತರ ನಮ್ಮ ಥಾಟ್ಸ್ನ ಚಾನಲೈಸ್ ಮಾಡ್ಕೋಬೇಕು. ಅದಾದ ನಂತರ we should try to visualise the moment. ಆ ಚಾಪ್ಟರ್, ಆ ಆನ್ಸರ್ನ ನಾವು ಪ್ರಿಪೇರ್ ಆಗ್ತಿದ್ವಲ್ಲ, ಆ ಮೂಮೆಂಟ್ ನಾವು ವಿಜುವಲೈಸ್ ಮಾಡಬೇಕು. ನಮ್ಮ ಸ್ಟಡಿ ಟೇಬಲ್ ಇರ್ಬೋದು, ನಮ್ಮ ರೂಮ್ ಆಂಬಿಯನ್ಸ್ ಇರ್ಬೋದು, ನಮ್ಮ ರೂಮ್ ಟೇಬಲ್ ಮೇಲಿರೋ ಥಿಂಗ್ಸ್ ಇರ್ಬೋದು, ಫಸ್ಟ್ ಅದನ್ನ ವಿಜುವಲೈಸ್ ಮಾಡಬೇಕು. ಆ ನಂತರ ಆ ಮೂಮೆಂಟ್, ಆ ಬುಕ್ ಓಪನ್ ಮಾಡಿರೋ ಮೂಮೆಂಟ್ ನಾವು ವಿಜುವಲೈಸ್ ಮಾಡಿ, ಸೊ ಅದು ಲೆಫ್ಟ್ ಸೈಡ್ ಅಲ್ಲಿತ್ತಾ ರೈಟ್ ಸೈಡ್ ಅಲ್ಲಿತ್ತಾ ಅಂತ ವಿಜುವಲೈಸ್ ಮಾಡ್ಕೋಬೇಕು. ಅದಾದ್ಮೇಲೆ ಆ ಟಾಪಿಕ್ ಟಾಪ್ ಅಲ್ಲಿತ್ತಾ, ಮಧ್ಯದಲ್ಲಿತ್ತಾ, ಬಾಟಮ್ ಅಲ್ಲಿತ್ತಾ ಅದನ್ನ ವಿಜುವಲೈಸ್ ಮಾಡಬೇಕು.
Yes,
ಸಿ, ಯಾವುದೇ ಒಂದು ಇನ್ಫಾರ್ಮೇಶನ್, ಓದಿರೋ ಇನ್ಫಾರ್ಮೇಶನ್ ಯಾವತ್ತೂ ಕಳ್ದಿರಲ್ಲ, ಅದು ಲೂಸ್ ಆಗಿ ಹ್ಯಾಂಗ್ ಆಗ್ತಾ ಇರತ್ತೆ ಅಷ್ಟೇನೆ. ಸೊ ಈ ರೀತಿ ವಿಜುವಲೈಸ್ ಮಾಡ್ಕೊಂಡಾಗ there are hundred percent chances that you will be able to retrieve that piece of information.
remember. Yes,
So ಇನ್ನೊಂದು, ಇವಾಗ ಬ್ರೈನ್ ಅಲ್ಲಿ, okay, so how do you organise your information? So ಏನಕ್ಕೆ ನಾವು ಎಷ್ಟೊಂದು ಓದಿರ್ತೀವಿ, ಬೇಕಾದಾಗ ಜ್ಞಾಪಕ ಬರಲ್ಲ. ಸೊ ಇದು ಹೇಗೆ ಅಂದ್ರೆ ಒಂದು ಲೈಬ್ರರಿ ತರ. ಸೊ ಇವಾಗ ಲೈಬ್ರರಿಲಿ ಹೇಗಿರುತ್ತೆ ಬುಕ್ಕು? ಸೊ ಎಲ್ಲ book name based on the name of the author or the name of the book ಜೋಡಿಸಿ ಇಟ್ಟಿರ್ತಾರೆ.
organise ಮಾಡಿ.
ಬೇಕಾಗಿರೋ ಬುಕ್ಕು ಈಸಿಯಾಗಿ ಹೋಗಿ ತರ್ತೀವಿ. ಅದೇ ನಾನು ಒಂದು ಸಾವಿರ ಬುಕ್ಕು ಒಂದು ಗುಡ್ಡೆ ತರ ಹಾಕ್ಬಿಟ್ಟು ತಗೊಳ್ಳಿ ಅಂದ್ರೆ is it easy? ಇಲ್ಲ, ಕಷ್ಟ. ಸೊ ಬೇಕಾಗಿರೋ book probability is that you might get more probability ಏನೋ ಸಿಗದೆ ಇರೋ ಪ್ರಾಬಬಿಲಿಟಿನೇ ಜಾಸ್ತಿ. ಇದೇ ರೀತಿ ಆಗ್ತಿರೋದು ನಮ್ಮ ಬ್ರೈನಲ್ಲೂ ಕೂಡ. ನಾವೇನ್ ಮಾಡ್ತಿದೀವಿ, ಎಲ್ಲ ಇನ್ಫಾರ್ಮೇಶನ್ ಸುಮ್ಮನೆ ಡಂಪ್ ಮಾಡ್ಕೋತಾ ಇದ್ದೀವಿ. ಬೇಕು ಅಂದಾಗ ಹೇಗೆ ರಿಟ್ರೀವ್ ಮಾಡೋಕ್ಕಾಗತ್ತೆ? ರಿಟ್ರೀವ್ ಮಾಡೋದಕ್ಕಾಗಲ್ಲ. ಸೊ ಇದರಲ್ಲಿ ಆರ್ಗನೈಸ್ ಮಾಡಬೇಕು. ಆರ್ಗನೈಸ್ ಮಾಡೋದು ಹೇಗೆ? ಸೊ ಯಾವುದೇ ಒಂದು ಇನ್ಫಾರ್ಮೇಶನ್ ಬ್ರೈನಲ್ಲಿ ಸ್ಟೋರ್ ಮಾಡಿದಾಗ ಯಾವುದು ಕಳೆಯೋದಿಲ್ಲ, ಎಲ್ಲ ಲೂಸ್ ಆಗಿ ಹ್ಯಾಂಗ್ ಆಗ್ತಾ ಇದೆ. ಯಾಕೆ? ಅದಕ್ಕೆ ಒಂದು ಡೆಡಿಗೆ ಡೆಡಿಕೇಟೆಡ್ ಪ್ಲೇಸ್ ಇಲ್ಲ, ಒಂದು ಡೆಸಿಗ್ನೇಟೆಡ್ ಪ್ಲೇಸ್ ಇಲ್ಲ. ಎಲ್ಲಿಟ್ಟಿದೀವಿ ಅಂತ ಗೊತ್ತಿದ್ರೆ ತಾನೇ ತೆಗಿಯೋಕ್ಕಾಗೋದು. ಎಲ್ಲಿಟ್ಟಿದೀವಿ ಅಂತಾನೆ ಗೊತ್ತಿಲ್ಲದೆ ಇದ್ದಾಗ ಬೇಕಾದಾಗ ಇನ್ಫಾರ್ಮೇಶನ್ ಹೇಗೆ ತೆಗಿಯೋಕ್ಕಾಗತ್ತೆ? ಸೊ ಇದು ಆರ್ಗನೈಸ್ಡ್ ಮೆಮರಿಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮ್ಗೆ. ಸೊ ಮೇಡಮ್, ನೀವು ಮತ್ತೆ ಕಣ್ ಮುಚ್ಕೊಳ್ಳಿ, just try to visualise whatever I say. ನಿಮ್ಮ ತಲೆ ಮೇಲೆ ಒಂದು ಸೌತ್ ಇಂಡಿಯನ್ ಕರಿದು ಪಾತ್ರೆ ಇದೆ.
ಹ್ಮ್
ನಿಮ್ಮ ಕಿವಿ ಒಳಗೆ ಯಾರೋ ಚಾಯ್ ಪೋರ್ ಮಾಡ್ತಾ ಇದ್ದಾರೆ, ಸುರಿತಾ ಇದ್ದಾರೆ.
ಹ್ಮ್
ನಿಮ್ಮ ಕಣ್ಣು ಮುಂದೆ ಡೊನಾಲ್ಡ್ ಟ್ರಂಪ್ ಬಂದ್ ನಿಂತ್ಕೊಂಡಿದ್ದಾರೆ.
ಹ್ಮ್
ನಿಮ್ಮ ಮೂಗನ್ನು you are putting it into a dough, ಹಿಟ್ಟು, ಓಕೆ, ಚಪಾತಿ ಹಿಟ್ಟೊಳಗೆ ಮೂಗು, you are putting it into a dough.
ಹ್ಮ್
ನಿಮ್ಮ ಚಿನ್ ಮೇಲೆ, ಓಕೆ, ಮೈಸೂರ್ ಪಾಕ್ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ. ನಿಮ್ಮ ಕಂಕಳಿಂದ ನಯಾ ಜೀರಾಸ್ ಆರ್ ಫಾಲಿಂಗ್ ಡೌನ್, ಹೊಸ ಜೀರಿಗೆ, ನಯಾ ಜೀರಾಸ್ ಆರ್ ಫಾಲಿಂಗ್ ಡೌನ್.
ಹ್ಮ್
ನಿಮ್ಮ ಹೊಟ್ಟೆ ಮೇಲೆ ಬ್ರೆಡ್ ಎಲ್ಲ ಇಟ್ಟು ಸೀಲ್ ಮಾಡ್ತಾ ಇದ್ದಾರೆ. ನಿಮ್ಮ what to say ನೀ ಮೇಲೆ ಬ್ಯಾಂಗಲ್ ಥೆರಪಿ ಮಾಡ್ತಾ ಇದ್ದಾರೆ. ನಿಮ್ಮ ಟೋಗೆ, ನಿಮ್ಮ ಟೋ ಮೇಲೆ ಆಶೀರ್ವಾದ ಪಡೆಯಕ್ಕೆ ಜನ ರಶ್ ಮಾಡ್ತಾ ಇದ್ದಾರೆ. ಆಲ್ ರೈಟ್, ಸೊ ಇವಾಗ ಒಂದಷ್ಟು ಇನ್ಫಾರ್ಮೇಶನ್ ನಿಮ್ಮ ಬಾಡಿ ಪಾರ್ಟ್ಸ್ ಮುಖಾಂತರ ನಾನು ಮಾಡಿಸಿದ್ದೀನಿ.
ಹ್ಮ್ ಹ್ಮ್
ಸೊ ಎನಿ ಐಡಿಯಾ ಏನ್ ಮಾಡಿದ್ವಿ ಅಂತ?
ನಯಾಗ್ರಾ ಫಾಲ್ಸ್ ಅಂತ ಒಂದಿನ ನೆನಪಾಯ್ತು, ಅದು ಇರ್ಬೋದು.
ಓಕೆ, ಸ್ವಲ್ಪ ಕನೆಕ್ಟ್ ಮಾಡಕ್ ಟ್ರೈ ಮಾಡಿದೀರಾ. So we just try to memorize the largest populated countries.
Okay. Okay okay.
So ತಲೆ ಮೇಲೆ ಏನಿತ್ತು? South Indian curry ಇತ್ತು, India, India, Indian curry, India.
South South Korea. Hmm, India. Okay. Hmm. Okay, ಹಾಂ.
So ಕಿವಿಯೊಳಗೆ ಚಾಯ್ ಹಾಕ್ತಾ ಇದ್ವಿ, ಚೈನಾ.
ಹ್ಮ್.
ನಮ್ ಕಣ್ಣು ಮುಂದೆ ಟ್ರಂಪ್ ಬಂದ್ ನಿಂತಿದ್ರು, U S A.
ಅಮ್ಮ U S A. Hmm.
ನಮ್ ಮೂಗುನ್ನು you putting it into a dough, into a dough, Indo, Indonesia.
Do hmm. Hmm. Indo. Hmm. Okay.
Chin ಮೇಲೆ ಪಾಕ್, ಮೈಸೂರ್ ಪಾಕ್ ನ balance ಮಾಡ್ತಾ ಇದೆ, Pakistan.
My Pakistan.
ಆಮೇಲೆ Nigeria falling down, Nigeria.
Yes.
ನನ್ನ ಹೊಟ್ಟೆ ಮೇಲೆ ಬ್ರೆಡ್ ಇಟ್ಟು ಸೀಲ್ ಮಾಡಿದ್ವಿ. So it is what? Brazil, bread seal, Brazil.
Brazil. Hmm.
ನನ್ನ ನೀ ಮೇಲೆ ಏನಾಯ್ತು?
Bangle.
Bangle therapy, Bangladesh.
Bangladesh.
ನನ್ನ ಟೋಗೆ ರಶ್ ಮಾಡ್ತಾ ಇದ್ರು, Russia.
Russia.
So we just try to memorize the top populated countries of the world. So ಇದು ಏನು ಆರ್ಗನೈಸ್ಡ್ ಮೆಮರಿ. ಸೊ ನಾನು ನಿಮ್ಗೆ ಲಾಸ್ಟ್ ಪಾಪ್ಯುಲೇಟೆಡ್ ಕಂಟ್ರಿ ಲಿಸ್ಟ್ ಅಲ್ಲಿ ಯಾವುದು ಅಂತ ಕೇಳಿದ್ರೆ ನಿಮ್ಗೆ ಈಸಿಯಾಗಿ ಹೇಳ್ಬೋದು Russia ಅಂತ.
Togo. <laughs> Yes.
So ಇದು ಆರ್ಗನೈಸ್ಡ್ ವೇ. ಸೊ ನಮ್ಗೆ ಆರ್ಗನೈಸ್ಡ್ ವೇ ಗೊತ್ತಿಲ್ಲದೆ ತುಂಬಾ ಸ್ಟ್ರಗಲ್ ಮಾಡ್ತೀವಿ. ಸೊ ಎಲ್ಲಿಟ್ಟಿದೀವಿ ಗೊತ್ತಿಲ್ಲ, ಬೇಕಾದಾಗ ಏನೂ ಸಿಗಲ್ಲ.
Ma'am, fee structure ಎಲ್ಲ ಸ್ವಲ್ಪ ಹೇಳಿದ್ರೆ ಲೈಕ್ can everybody afford ಅನ್ನೋದು ಗೊತ್ತಾಗುತ್ತೆ ma'am.
Yes, so fee structure all twenty three days ಕೋರ್ಸ್ಗೆ it is five thousand one hundred rupees.
Hmm. Hmm. Okay. Hmm. So as you mention, ಎಲ್ಲ ಏಜ್ ಗ್ರೂಪ್ನವ್ರದ್ದು ಬ್ಯಾಚಲ್ಲಿ ಇರ್ತಾರ ಮ್ಯಾಮ್ ಅಥವಾ ಒಂದೇ
Yes, it is a common for all age group.
Age group?
ಪ್ರತಿ ಎಲ್ಲ ಏಜ್ ಗ್ರೂಪ್ ಅವರು ಇರ್ತಾರೆ, ಡಿಫ್ರೆಂಟ್ ಡಿಫ್ರೆಂಟ್ ಕೆರಿಯರ್ ಸ್ಟ್ರೀಮ್ಸ್ ಇಂದ ಇರ್ತಾರೆ.
ಹ್ಮ್ ಹ್ಮ್.
ಸೊ ನಮ್ಮ ಕ್ಲಾಸಲ್ಲಿ ಹೇಗೆ ಟಾಪಿಕ್ಸ್ ತಗೊಳ್ತೀವಿ ಅಂದ್ರೆ, ಬರೀ ಒಂದ್ ನಾಲ್ಕನೇ ಕ್ಲಾಸ್ ಮಗು ಅಲ್ಲ, ಒಂದೇ ಒಂದ್ ಆರನೇ ಕ್ಲಾಸ್ ಮಗು ಅಲ್ಲ, ಬರೀ ಡಿಗ್ರಿ ಅವರಲ್ಲ. So it is a combination of anything. So ಎಷ್ಟೊಂದ್ ಸತಿ ಏನಾಗುತ್ತೆ ಅಂದ್ರೆ, ಸಿಂಪಲ್ ಆಫ್ ಸಿಂಪಲ್ ಇನ್ಫಾರ್ಮೇಶನ್ ದೊಡ್ಡವರು ಕ್ಯಾಪ್ ಇಟ್ಕೊಳಕ್ಕಾಗಲ್ಲ.
ಹ್ಮ್. ಹ್ಮ್.
ಸೊ ಫಾರ್ that reason ಎಲ್ಲಾ ತರದ ಇನ್ಫಾರ್ಮೇಶನ್ ಅಲ್ಲೂ ಟೆಕ್ನಿಕ್ ನಾವು ಹೇಗೆ ಅಪ್ಲೈ ಮಾಡೋದು ಅನ್ನೋದು ನಾವು ಕ್ಲಾಸಲ್ಲಿ ಹೇಳ್ಕೊಡ್ತೀವಿ.
ಎಷ್ಟು ಜನ ಸ್ಟೂಡೆಂಟ್ಸ್ ಇರ್ತಾರ ಮ್ಯಾಮ್ ಒಂದು ಬ್ಯಾಚಲ್ಲಿ?
So it depends on batch. ಒಂದೊಂದು ಬ್ಯಾಚ್ ಅಲ್ಲಿ ಟ್ವೆಂಟಿ ಪೀಪಲ್ ಇರ್ತಾರೆ, ಒಂದ್ ಬ್ಯಾಚ್ ಅಲ್ಲಿ ಫಾರ್ಟಿ ಇರ್ತಾರೆ, ಒಂದ್ರಲ್ಲಿ ಸಿಕ್ಸ್ಟಿ ಇರ್ತಾರೆ, ಒಂದ್ರಲ್ಲಿ ಹಂಡ್ರೆಡ್ ಇರ್ತಾರೆ. So it depends on the batch size.
ನಿಮ್ಗೆ Concentrate ಮಾಡೋಕ್ಕಾಗತ್ತಾ ma'am like?
So generally ನಾವಿಲ್ಲಿ ಅಸೈನ್ಮೆಂಟ್ ಅಂತ ಕೊಡ್ತೀನಿ. ಸೊ I told you, ಇದು ವರ್ಕ್ ಮಾಡಿದ್ರೆ ಬರೋ ಅಂಥದ್ದು.
Okay.
So every day after the class assignment ಕೊಡ್ತೀನಿ, ಪೇರೆಂಟ್ಸ್ಗೂ ಹೇಳ್ತೀವಿ. ಸೊ ಅಸೈನ್ಮೆಂಟ್ ವರ್ಕ್ ಮಾಡಿಸಿ, ವರ್ಕ್ ಮಾಡಿಲ್ಲ ಅಂದ್ರೆ ಬರಲ್ಲ.
ಹ್ಮ್.
ಬೇಸಿಕಲಿ ಲಾಂಗ್ ಆನ್ಸರ್ ಅಂತ ಬರುತ್ತೆ.
ಹ್ಮ್ ಹ್ಮ್.
ಸ್ಟ್ರಗಲ್ ಮಾಡ್ತೀವಿ, ಮಲ್ಟಿಪಲ್ ಪಾಯಿಂಟ್ಸ್ ಇರುತ್ತೆ. ಸೊ ಎಕ್ಸಾಮ್ ಅಲ್ಲಿ ಏನಾಗುತ್ತೆ, ನಾಲ್ಕೈದು ಪಾಯಿಂಟ್ ಎಗರ್ಸ್ಕೊಂಡೇ ಬರ್ದಿರ್ತೀವಿ, ಫುಲ್ ಬರೆಯೋಕ್ಕೆ ಆಗೋದಿಲ್ಲ. ಸೊ ಅಂತ ಕಾನ್ಸೆಪ್ಟ್ಸ್ ಎಲ್ಲ ಹೇಳ್ಕೊಟ್ಟಾಗ, ಏನೇ ಒಂದು ಕಾನ್ಸೆಪ್ಟ್, ಇವಾಗ ಇನ್ವೆನ್ಷನ್ ಇನ್ವೆಂಟರ್ ನಿಮ್ಗೆ ಅಪ್ಕಟ್ಕೋಬೇಕು, ಇಸ್ವಿ ಹೆಸರು. ನಾನು ಇವಾಗ ನೈನ್ಟೀನ್ ಫಾರ್ಟಿ ಟೂ ಅನ್ನೋದು ಹೇಳ್ಕೊಟ್ಟಿರ್ತೀನಿ, ಬಟ್ ಬುಕ್ಕಲ್ಲಿ ನೈನ್ಟೀನ್ ಫಾರ್ಟಿ ಟೂನೇ ಬರೋಕ್ ಸಾಧ್ಯ ಇಲ್ಲ.
ಹೌದು.
ಸೊ ಬೇರೆ ಸೆವೆಂಟೀನ್ ತರ್ಟಿ ಸೆವೆನ್ ಇರ್ಬೋದು. ಸೊ ಅದೇ ರೀತಿ ಬೇರೆ ಡೇಟ್ ಬಂದಾಗ ಹೇಗೆ ಅಪ್ಲೈ ಮಾಡಬೇಕು? ಸೊ ಅದನ್ನು ನಾನು ಅಸೈನ್ಮೆಂಟ್ಸ್ ಅಂತ ಕೊಡ್ತೀನಿ, ಅದನ್ನ ಮಾಡಿ ಕಳಿಸ್ತಾರೆ. So assignments will, since it is digital platform, ಅವ್ರು ವಿಡಿಯೋ ಮಾಡಿ ಕಳಿಸ್ತಾರೆ, ನಾನು ಅದನ್ನ ರಿವ್ಯೂ ಮಾಡಿ ಅವ್ರಿಗೆ ಗೈಡ್ ಮಾಡ್ತಾ ಹೋಗ್ತೀನಿ. So that is the format ನಾವು which we follow.
ಎಷ್ಟೋ ಸಲ ಮ್ಯಾಮ್ ನಾವು ಎಕ್ಸಾಮ್ಸ್ ಅಟೆಂಡ್ ಮಾಡಕ್ ಹೋಗಿರ್ತೀವಿ, ಆಚೆ ಬಂದ್ಮೇಲೆ ಗೊತ್ತಾಗುತ್ತೆ ಏನೋ ಮಿಸ್ ಮಾಡ್ಬಿಟ್ವಿ, ಅಯ್ಯೋ ಇದು ನೆನಪೇ ಬರಲಿಲ್ಲ ನಮಗೆ ಅಂತ ಅನಿಸ್ತಾ ಇರುತ್ತೆ. ಸೊ ಇದು ರೀಸನ್ಸ್ ಗೊತ್ತಾಗ್ಬೋದಾ?
Okay, so we have three R's in our memory: registration, retention, recall.
hmm Hmm
Registration ಅಂದ್ರೆ ಏನು? ಹೇಗೆ ಇನ್ಫಾರ್ಮೇಶನ್ ನೀವು ಇನ್ಪುಟ್ ಮಾಡ್ತಾ ಇದ್ದೀರಾ ಬ್ರೈನ್ಗೆ.
ಹ್ಮ್
So there are right ways of registration, wrong ways of registration. ಇವಾಗ ರಿಜಿಸ್ಟ್ರೇಷನ್ ರಾಂಗ್ ಆಯ್ತು ಅಂದ್ರೆ ರೆಸ್ಟ್ ಟೂ ಅವರ್ಸ್ ಅಂದ್ರೆ ರಿಟೆನ್ಷನ್ ರೀಕಾಲ್ಗೆ ಹೊಡೆತ ಬೀಳುತ್ತೆ. ರಿಟೆನ್ಷನ್ ಅಂದ್ರೆ ಏನು? ಜ್ಞಾಪಕ ಇಟ್ಕೊಳ್ಳೋ ಸಾಮರ್ಥ್ಯ. How long you store this information, ಎಷ್ಟು ಡ್ಯೂರೇಷನ್ ನೀವು ಇನ್ಫಾರ್ಮೇಶನ್ ಜ್ಞಾಪಕ ಇಟ್ಕೊಳ್ಳೋ, that is retention.
hmm
Recall ಅಂದ್ರೆ ಏನು? ಇವಾಗ ಹೇಳಿದ್ರಿ ಆಚೆ ಬಂದ್ಮೇಲೆ ಜ್ಞಾಪಕ ಬರುತ್ತೆ.
ಹೌದು,
So recalling the right thing at the right time is very important. So ಅದು ಮಾಡಿಲ್ಲ, ಆಚೆ ಆಚೆ ಬಂದ್ಮೇಲೆ ಜ್ಞಾಪಕ ಬಂದ್ರೆ ಏನ್ ಯೂಸ್? ಏನು ಯೂಸ್ ಇಲ್ಲ.
ಯೂಸ್ ಇಲ್ಲ.
ಸೊ ಎಕ್ಸಾಮ್ ಹಾಲ್ ಅಲ್ಲಿ ನಮ್ಗೆ ಜ್ಞಾಪಕ ಬರ್ಬೇಕು. ಸೊ ಈ ಮೂರು ಕರೆಕ್ಟ್ ಆಗಿರ್ಬೇಕು ಅಂದ್ರೆ ಏನು? ರಿಜಿಸ್ಟ್ರೇಷನ್ ಪ್ರಾಪರ್ ಆಗಿ ಮಾಡ್ಬೇಕು. ರಿಜಿಸ್ಟ್ರೇಷನ್ ಪ್ರಾಪರ್ ಆಗ್ಬೇಕು ಅಂದ್ರೆ ಏನು? ಹಂಡ್ರೆಡ್ ಪರ್ಸೆಂಟ್ ಅಟೆನ್ಷನ್ ಇರ್ಬೇಕು. ಸೊ ಹಂಡ್ರೆಡ್ ಪರ್ಸೆಂಟ್ ಅಟೆನ್ಷನ್ ಹೇಗ್ ಪಡ್ಕೋಬೇಕು? ಈಗೆಲ್ಲ ನಮ್ಗೆ ಬೇಸಿಕಲಿ ನಾವೆಲ್ಲ ಮಲ್ಟಿ ಟಾಸ್ಕಿಂಗ್ ಮಾಡಕ್ ಹೋಗ್ತಾ ಇದೀವಿ. ಸೊ ಮಲ್ಟಿ ಟಾಸ್ಕಿಂಗ್ ಮಾಡಿದಾಗ ಏನಾಗುತ್ತೆ? ಅಟೆನ್ಷನ್ ಡೈವರ್ಟ್ ಆಗ್ತಿದೆ ಹೊರತು ಎರಡೂ ಕೆಲಸದಲ್ಲಿ ಡೈವರ್ಟ್ ಆಗ್ತಾ ಇದೆ. ಸೊ ಒಂದು ಕೆಲಸದ ಮೇಲೆ ನಾವು ಅಟೆನ್ಷನ್ ಕೊಡಕ್ ಆಗ್ತಿಲ್ಲ. ಮೋರ್ ಓವರ್ ಇವಾಗ ಸಣ್ಣ ಸಣ್ಣ ಮಕ್ಕಳೇ ಮೊಬೈಲ್ ಪಕ್ಕದಲ್ಲಿ ಇಟ್ಕೊಂಡು ಓದೋ ರೀತಿ ಆಗ್ಬಿಟ್ಟು ನೋಟಿಫಿಕೇಶನ್ ಮಾನ್ಸ್ಟರ್ ಅಂತ ಹೇಳ್ತೀವಿ. ಸೊ ಅದು ಜಸ್ಟ್ ಒಂದು ಪಾಪ್ ಸೌಂಡ್ ಬಂದಿರುತ್ತೆ ಅಷ್ಟೇನೆ, ನಾವು ಅದನ್ನು ಕ್ಲಿಕ್ಕು ಮಾಡೋದ್ ಬೇಡ, your brain is got divert. ಇದು ಹೇಗೆ ಅಂದ್ರೆ, if you dilute your learning, it will dilute your result. Result ಬರೋದಿಲ್ಲ. ನಾವೆಲ್ಲ ಹೇಳ್ತೀವಿ we forgot, we forgot, I forgot, ಹ್ಮ್ ಮರ್ತೋಯ್ತು. ಯಾಕೆ? Because I didn't register it at the first phase. First registration correct ಆಗಿ ಮಾಡಬೇಕು. ಇವಾಗ ನಾವು ನಾವು ಹಳೆ ಆರ್ಗನೈಸ್ಡ್ ಮೆಮೊರಿ ನಾವು ಹೇಳಿದ್ವಿ, ತಲೆ ಮೇಲೆ ಏನಿತ್ತು, ಕಿವಿಲಿ ಕಣ್ಮುಂದೆ ಏನಿತ್ತು ಅಂತ ನಾನು ಇವಾಗ್ಲೂ ಕೇಳಿದ್ರೆ ನೀವು ಟ್ರಂಪ್ ಅಂತ ಹೇಳ್ತೀರಾ, ಕಣ್ಮುಂದೆ ಯು ಎಸ್ ಎ ಅಂತ.
ಕರೆಕ್ಟ್.
ಸೊ how ಅದನ್ನ ನಾವು ಪ್ರಾಪರ್ ಆಗಿ ರಿಜಿಸ್ಟರ್ ಮಾಡಿದೀವಿ. ಸೊ ಇದಕ್ಕೆ ಟ್ರಿಗರ್ಸ್ ಅಂತ ಹೇಳ್ತೀವಿ. ಇವಾಗ ನಾನು ನಿಮ್ಗೆ ಒಂದಷ್ಟು ಟ್ರಿಗರ್ಸ್ ಕೊಟ್ಟೆ, ಬ್ಯಾಂಗಲ್ ಅಂತ ಕೊಟ್ಟೆ, ಬ್ರೆಡ್ ಅಂತ ಕೊಟ್ಟೆ, ಇದನ್ನೆಲ್ಲ ಟ್ರಿಗರ್ ಅಂತ ಹೇಳ್ತೀವಿ. ಬ್ರೈನ್ಗೆ ಈ ಟ್ರಿಗರ್ಸ್ ಮುಖಾಂತರ ಜ್ಞಾಪಕ ಇಟ್ಕೊಳ್ಳೋದು ತುಂಬಾ ಸುಲಭ. ಸೊ ಅದಕ್ಕೆ ಅಸೋಸಿಯೇಷನ್ ಅಂತ ಹೇಳ್ತೀವಿ. ಅಸೋಸಿಯೇಟ್ ಮಾಡಿದಾಗ ಅದು ತಕ್ಷಣಕ್ಕೆ ರೀಕಾಲ್ ಅನ್ನೋದು ಫಾಸ್ಟ್ ಆಗಿ ಆಗ್ತಾ ಹೋಗುತ್ತೆ. ಸೊ ಈ ರೀತಿ ನಾವು ರಿಜಿಸ್ಟ್ರೇಷನ್ನೇ ಅಲ್ಟಿಮೇಟ್ ಲೆವೆಲ್ ಅಲ್ಲಿ ಆಪ್ಟಿಮಮ್ ರೈಟ್ ವೇಲ್ ಮಾಡಿದಾಗ rest of the two hours ನಮಗೆ ಪರ್ಫೆಕ್ಟ್ ಆಗಿ ರಿಟೆನ್ಷನ್ ಇರುತ್ತೆ, ರೀಕಾಲ್ ಮಾಡೋ ಸಾಧ್ಯತೆನೂ ಇರುತ್ತೆ.
ಮ್ಯಾಮ್, ತುಂಬ ಸಲ ಇವಾಗ ಓದಬೇಕು ಅಂದರೆ ತುಂಬ ಟೈಮ್ ಎಕ್ಸಾಮ್ ಹತ್ತಿರ ಬಂದಾಗ ಸ್ಪೆಷಲಿ ಏನು ಮಾಡಂದ್ರೆ ರಾತ್ರಿ ಪೂರ್ತಿ ಇವತ್ತು ಮಲಗದೆ ನಾನು ಓದ್ಬಿಡ್ತೀನಿ, ನಾಳೆ ಬೆಳಗ್ಗೆ ಹೋಗಿ ಎಕ್ಸಾಮ್ ಬರ್ತೀನಿ. Even my son is doing his medicine final year. So ಅವ್ನು ಹೇಳ್ತಾನೆ ನನಗೆ ಬೆಳಗ್ಗೆ ಎದ್ದು ಓದಿದ್ರೆ ಚೆನ್ನಾಗಿ ನಾನು ಓದ್ತೀನಿ, ಬಟ್ ನನ್ನ ಫ್ರೆಂಡ್ಸ್ ಎಲ್ಲ ರಾತ್ರಿ ಫುಲ್ ಮಲಗಿಲ್ದಂಗೆ ಓದ್ತಾ ಇದ್ದಾರೆ, ಅವರು ಚೆನ್ನಾಗಿ ಸ್ಕೋರ್ ಮಾಡ್ಬೋದು ಅಂತ ಅವ್ನಿಗೂ ಟೆನ್ಷನ್ ಇರುತ್ತೆ. ಸೊ ಇದಕ್ಕೇನಾದರೂ ಒಂದು ಆನ್ಸರ್?
So sleep and memory both are correlated.
hmm ಹ್ಮ್
ಇದು ಹೇಗೆ ಅಂದ್ರೆ, ಹೆಂಗ್ ಮಾಡ್ತಿದೀವಿ ಅಂದ್ರೆ, ಒಂದ್ ವಾರ ತಿನ್ನೋ ಊಟ ಒಂದೇ ದಿನ ತಿನ್ನಕ್ಕಾಗತ್ತಾ ನಾವು?
ಹಾ, ಕರೆಕ್ಟ್.
ಇಲ್ಲ. ಅದನ್ನ ಡೈಜೆಸ್ಟ್ ಮಾಡ್ಕೊಳಕ್ಕಾಗತ್ತಾ?
ಹ್ಮ್
ಇಲ್ಲ. ನಾವ್ ಬ್ರೈನಿಗೂ ಹಾಗೆ ಮಾಡ್ತಿದೀವಿ. So over a period of time ಓದೋದು ನಾವು ಒಂದೇ ದಿನ ಅದಕ್ಕೆ ಅಷ್ಟು ಸ್ಟಫ್ ಮಾಡಿದಾಗ ನಾವು ಪ್ರೋಗ್ರಾಮೇ ಮಾಡಿಲ್ಲ. ಫಸ್ಟ್ ಆಫ್ ಆಲ್ ಅದಕ್ಕೆ ಕೆಪಾಸಿಟಿನೇ ಇರಲ್ಲ ಸ್ಟೋರ್ ಮಾಡ್ಕೊಳಕ್ಕೆ. ಇನ್ನೊಂದು ನೀವು ಹೇಳಿದ್ರಿ ರಾತ್ರಿ ಎಲ್ಲ ಓದ್ಬಿಟ್ಟು ಎಕ್ಸಾಮ್ ಹೋಗ್ತಾರೆ. ಸೊ ಒಂದು ವಿಷಯ ತಿಳ್ಕೊಬೇಕು, memories get consolidated when we sleep. ಅಂದ್ರೆ ಏನು, ಶೇಖರಣೆ ಆಗತ್ತೆ ಮಲಗ್ದಾಗ. ಅದೇ ಆ ನಿದ್ದೆನೇ ಇಲ್ದಾಗ ಶೇಖರಣೆ ಆಗಕ್ಕೆ ಜಾಗ ಆದ್ರೂ ಎಲ್ಲಿದೆ?
ಹೌದು
ಸೊ ಶೇಖರಣೆ ಆಗಕ್ ಜಾಗನೇ ಬಿಡ್ತಾ ಇಲ್ಲ. ಸೊ ಎಷ್ಟೊಂದ್ ಜನ ಏನ್ ಮಾಡ್ತೀವಿ, just two hours three hours ನಿದ್ದೆ ಮಾಡ್ಬಿಟ್ಟು ಹೋಗ್ಬಿಡ್ತೀವಿ. ಬಟ್ ಆ ಓದಿರೋ ಇನ್ಫಾರ್ಮೇಶನ್ ಶೇಖರಣೆ ಆಗ್ಬೇಕಲ್ಲ. ಸೊ ಅದಾಗಿಲ್ಲ ಅಂದ್ರೆ ಆಬ್ವಿಯಸ್ಲಿ ನಮ್ಗೆ ಎಕ್ಸಾಮ್ ಅಲ್ಲಿ ಏನೇನು ಜ್ಞಾಪಕ ಬರಲ್ಲ. ಸೊ ಲಾಸ್ಟ್ ಮೂಮೆಂಟ್ ಅಲ್ಲಿ ಅದಷ್ಟು ಓದಿದ information it is real waste, ಏನು ಜ್ಞಾಪಕ ಇರೋದಿಲ್ಲ. So for that reason sleep and memory. ಇನ್ನೂ ಸುಮಾರು ಜನ ಇದನ್ನ ಫಾಲೋ ಮಾಡ್ತೀವಿ ನಾವು, ಕ್ರಾಮಿಂಗ್ ಅಂತ ಹೇಳ್ತೀವಿ. ಅದೇ ಹೇಳದ್ನಲ್ಲ, ಒಂದೇ ಸತಿ ತಿನ್ನೋದು. ಸೊ ಒಂದು ಎಕ್ಸಾಮ್ ಡ್ಯೂರೇಷನ್ ಅಂತ ಬಂದ್ರೆ ಸಾಕು, ಒಂದ್ ಹತ್ತು ಹದಿನೈದು ದಿನ ಹಗಲು ರಾತ್ರಿ ಹದಿನಾಲ್ಕು ಅವರ್ ಹನ್ನೆರಡು ಅವರ್ ಕುತ್ಕೊಂಡು ಓದ್ಬಿಡೋದು. So it is not productive, ಅದು ಪ್ರೊಡಕ್ಟಿವ್ ವರ್ಕೇ ಆಗೋದಿಲ್ಲ. ಸೊ ಮೊದ್ಲಿಂದನೂ ನೀವು ಬ್ರೈನಿಗೆ ಈ ಪೇಜಲ್ಲಿ ಇನ್ಫಾರ್ಮೇಶನ್ ಹಾಕ್ತಾ ಹೋದಾಗ ಅದಕ್ಕೆ ಕೆಪಾಸಿಟಿ ಇರುತ್ತೆ ಹಿಡ್ಕೊಳಕ್ಕೆ. ಸೊ ಒಂದೇ ದಿನ ತುರುಕ್ತೀನಿ ಅಂದ್ರೆ it is not going to work. And most of all nowadays everybody have this habit. So adult ಇರ್ಬೋದು, ಸ್ಟೂಡೆಂಟ್ ಇರ್ಬೋದು, ಮಲ್ಕೊಳಕ್ ಮುಂಚೆ ಮೊಬೈಲ್ ಇಲ್ಲ ಟಿವಿ ನೋಡಿ ಮಲ್ಕೊಳ್ಳೋದು, ಸ್ಕ್ರಾಲ್ ಮಾಡಿ ಮಲ್ಕೊಳ್ತೀವಿ.
ಹೌದು, ಎಸ್,
So is it the right thing? So ನಾವ್ ಏನೇ ಒಂದು ಸ್ಕ್ರಾಲ್ ಮಾಡಿರೋ ಇನ್ಫಾರ್ಮೇಶನ್ ನಮ್ಗೆ, ನಾನು ಹೇಳ್ದೆ ನಿದ್ದೆ ಮಾಡಿದಾಗ ಮೆಮರಿ ಕನ್ಸಾಲಿಡೇಟ್ ಆಗುತ್ತೆ. ಆ ಇನ್ಫಾರ್ಮೇಶನ್ ನಮ್ಗೆ ಲಾಂಗರ್ ರಿಟೆನ್ಷನ್ ಬೇಕಾ? ಬೇಕಾಗಿರಲ್ಲ.
ಬೇಕಾಗಿರಲ್ಲ.
ಸೊ ಏನ್ ಮಾಡ್ಬೇಕು? So try to avoid at least half an hour before you sleep. So ಮಲ್ಗಕ್ ಮುಂಚೆ ಏನ್ ಮಾಡಿದ್ರೆ ಒಳ್ಳೇದು? ಯಾವುದೇ ಒಂದು ಕಾನ್ಸೆಪ್ಟ್ ಅದನ್ನು ರಿವೈಸ್ ಮಾಡಿ ಮಲ್ಕೊಳ್ಳೋದ್ರಿಂದ ಏನಾಗತ್ತೆ, ಆ ಇನ್ಫಾರ್ಮೇಶನ್ ಕನ್ಸಾಲಿಡೇಟ್ ಆಗುತ್ತೆ. ಸೊ ಅದು ಲಾಂಗರ್ ರಿಟೆನ್ಷನ್ ಪಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. So students, from today onwards ಈ ವಿಡಿಯೋ ಕೇಳಿಸ್ಕೊಂಡಾದ್ರೂ ನೀವು ಸೊ ಮಲ್ಕೊಳ್ಳೋಕ್ ಮುಂಚೆ try to review whatever you want to master rather than scrolling that piece of information.
And ಇಷ್ಟೊಂದು ಮಾತಾಡಿದ್ವಿ ಮ್ಯಾಮ್, ಫೈನಲಿ ಒಂದು ಶಾರ್ಟಾಗಿ ನೀವು ಈ ಮೆಮೊರಿ ಬಗ್ಗೆ ಏನಾದರೂ ಹೇಳೋದಿದ್ರೆ ನಮ್ಮ ವ್ಯೂವರ್ಸ್ಗೆ.
ಓಕೆ, ಸೊ ಒಂದು ಟ್ಯಾಗ್ ಲೈನ್ ಇದೆ ನಮ್ದು, use it or lose it.
Hmm
So ಏನು ಯೂಸ್ ಮಾಡಿಲ್ಲ ಅಂದ್ರೆ ಕಳ್ಕೋಬೇಕಾಗತ್ತೆ. ಸೊ ನಾವು ಗೊತ್ತು, ಹಿಂದೆ ಮನುಷ್ಯನ್ಗೆ ಬಾಲ ಇತ್ತು, ಯೂಸ್ ಮಾಡ್ದೆ ಮಾಡ್ದೆ ಅದು ಬಾಲ ಒಟ್ಟೋಯ್ತು. ಅದೇ ರೀತಿ ಇವಾಗ ನಮ್ಮ ಕಾಲ್ ಫ್ರಾಕ್ಚರ್ ಆಯ್ತು ಅಂದ್ರೆ ಏನ್ ಮಾಡ್ತೀರಿ, ತ್ರೀ ವೀಕ್ಸ್ ರೆಸ್ಟ್ ಕೊಡ್ತಾರೆ. ಸೊ ಅದಾದ್ಮೇಲೆ ಅದೇ ರೀತಿ ಮೊದಲಿನಂಗೆ ಓಡಾಡ ಓಡಾಡೋದಕ್ಕೆ ಸಾಧ್ಯ ಇದೆಯಾ? ಕಷ್ಟ ಇದೆ. ಏನಾಯ್ತು, ಯೂಸ್ ಮಾಡ್ದೆ ಮಾಡ್ದೆ ಆ ಸಾಮರ್ಥ್ಯನ ಕಳ್ಕೊಂತ ಇದೀವಿ. ಸೊ ಸಿಮಿಲರ್ಲಿ ನಾವೇನ್ ಅನ್ಕೊಂಡಿದೀವಿ, ನಮ್ಮ ಬ್ರೈನ್ ಅನ್ನ ಸೇಫ್ ಲಾಕರ್ ಅನ್ಕೊಂಡ್ಬಿಟ್ಟಿದೀವಿ, ಬೇಕಾದಾಗ ತಗೊಳ್ಳೋದು, ಇಲ್ದಿದ್ರೆ ಎತ್ತಿಡೋದು. So it is not going to work. ನಾವ್ ಯೂಸ್ ಮಾಡಿದಷ್ಟು ಅದು ಸ್ಟಿಮ್ಯುಲೇಟ್ ಆಗ್ತಾ ಹೋಗುತ್ತೆ, ಅದು ತುಂಬಾ ಚೆನ್ನಾಗಿ ಫಂಕ್ಷನ್ ಮಾಡೋದಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ.
Thank you so much ma'am, such a valuable information. ನಮ್ಮ ಸ್ಟೂಡೆಂಟ್ಸ್ಗೆ ಆಗಲಿ ಎಲ್ಲರಿಗಾಗಲಿ ಯಾರಿಗೆ ಇದರ ನೆಸೆಸಿಟಿ ಇದೆ ಅಂದಾಗ they can make use of it. So hopefully ಹೆಚ್ಚೆಚ್ಚು ಸ್ಟೂಡೆಂಟ್ಸ್ ನಿಮಗೆ ಸಿಗುವಂತಾಗಲಿ, ನಮ್ಮ ವ್ಯೂವರ್ಸ್ ಕೂಡ ತುಂಬ ಹೆಚ್ಚು ನಿಮ್ಮನ್ನ ಅಂದರೆ ನಿಮ್ಮ ಈ ಒಂದು ಟ್ಯಾಲೆಂಟ್ನ ಅವರು ಬಳಸ್ಕೊಳ್ಳುವಂತಾಗಲಿ. ನಿಮ್ಮ ನಂಬರ್ ಕೊಟ್ಟರೆ ಸಾಕು ಮ್ಯಾಮ್.
ಹಾ, ನನ್ನ ನಂಬರ್ ಕೊಟ್ರೆ ಸಾಕು. ಅವ್ರು ಒಂದು ವಾಟ್ಸಪ್ ಮೆಸೇಜ್ ಮಾಡಿದ್ರು ಒಂದು ಆಟೋಮೇಟೆಡ್ ಮೆಸೇಜ್ ಬರುತ್ತೆ ಅವ್ರಿಗೆ, wherein they have three video links ಬರುತ್ತೆ, ಡೆಮೋ ವಿಡಿಯೋ ಲಿಂಕ್ಸು, ಆಮೇಲೆ ಫುಲ್ ಕೋರ್ಸ್ ಡೀಟೇಲ್ಸ್ ಎಲ್ಲ ಬರುತ್ತೆ.
ಹ್ಞೂ ಹ್ಞೂ
ಸೊ ಕಾಲ್ ಕೂಡ ಮಾಡ್ಬೋದು, ಜಸ್ಟ್ ವಾಟ್ಸಪ್ ಮಾಡಿದ್ರು ಅವ್ರಿಗೆ ಆಟೋಮೆಟಿಕ್ ಆಗಿ ಮೆಸೇಜ್ ಹೋಗುತ್ತೆ.
ಹ್ಞೂ Okay, thank you so much ma'am.
Welcome.
Thank you.